ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನೋಡಿ, ಎರಡನೇ ತಾರೀಕಲ್ಲಿ ಒಂದು ಅಪ್ಡೇಟ್ ಬಂದಿದೆ, ಗೆಸ್ಟ್ ಟೀಚರ್ ಸ್ಯಾಲ್ರಿಗೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟ್ ಇದು. ಸೊ ಮೈಸೂರು ಜಿಲ್ಲೆ ನಂಜನಗೂಡು ವ್ಯಾಪ್ತಿಯಲ್ಲಿ ಪ್ರೈಮರಿ ಸ್ಕೂಲ್ಸಲ್ಲಿ ಯಾರೆಲ್ಲ ಅತಿಥಿ ಶಿಕ್ಷಕರಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ ಅವರಿಗೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟು. ಎಲ್ಲವನ್ನು ಓದ್ಬಿಡ್ತೀನಿ, ಜ್ಞಾಪನಾ ಪತ್ರದಲ್ಲಿ ಏನು ಮೆನ್ಷನ್ ಮಾಡಿದ್ರೆ ಅಂತ. ಸೊ ಸಬ್ಜೆಕ್ಟ್ ಕಡೆ ಸ್ಟಾರ್ಟ್ ಮಾಡೋಣ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿಗೆ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸಿರತಕ್ಕಂಥ ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರವನ್ನು ಸಲ್ಲಿಸುವ ಬಗ್ಗೆ ಅಂತ. ಅಂದರೆ ಎವ್ರಿ ಟೂ ಟೂ ಮಂತ್ಸನ್ನು ಅವರು ಈಗ ಬಿಲ್ಸೆಲ್ಲ ಪ್ರಿಪೇರ್ ಮಾಡಿ ಸ್ಯಾಲ್ರಿಯನ್ನು ಮಾಡ್ತಾ ಇರುವಂಥದ್ದು. ನೋಡೋಣ ಈಗ ಸೊ ಏನೆಲ್ಲ ವಿಚಾರಗಳಿದೆ ಅಂತ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಇಲಾಖೆ ಆದೇಶದ ಅನುಸಾರ ಕರ್ತವ್ಯ ನಿರ್ವಹಿಸುತ್ತಿರುವ ಅತಿಥಿ ಶಿಕ್ಷಕರಿಗೆ ಈಗಾಗಲೇ ಅಕ್ಟೋಬರ್ ಇಪ್ಪತ್ನಾಲ್ಕರ ಮಾಹೆಯವರೆಗೆ ಗೌರವಧನ ಪಾವತಿಯಾಗಿದ್ದು, ನವೆಂಬರ್ ಹಾಗೂ ಡಿಸೆಂಬರ್ ಇಪ್ಪತ್ನಾಲ್ಕರ ಮಾಹೆಯವರೆಗಿನ ಗೌರವಧನ ಪಾವತಿಗಾಗಿ ಕೆಳಕಂಡ ನಮೂನೆಯಲ್ಲಿರುವಂತೆ ಹಾಜರಾತಿ ಪ್ರಮಾಣ ಪತ್ರವನ್ನು ದೃಢೀಕರಿಸಿ ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಕಚೇರಿಗೆ ಕಡ್ಡಾಯವಾಗಿ ಸಲ್ಲಿಸಲು ಸೂಚಿಸಿದೆ ಅಂತ ಹೇಳ್ತಾ ಇದ್ದಾರೆ. ಆರು ಇದು ಅಂದರೆ I think ಸಾಧ್ಯವಾದಷ್ಟು ನಾಳೆ ನಿಮ್ಮ ಹೆಡ್ ಮಾಸ್ಟರ್ಸ್ ಅಥವಾ ಹೆಡ್ ಮಿಸ್ಟ್ರೆಸ್ ಅವರಿಗೆ ಒಂದು ಫಾರ್ಮೆಟ್ ಬಿಟ್ಟಿದ್ದಾರೆ ನೋಡಿ. ಯಾವ ಮಂತದ್ದು? ನವೆಂಬರ್ ಮತ್ತು ಡಿಸೆಂಬರ್ ಮಂತು, ಟೂ ಮಂತ್ಸ್ದು. ಅದನ್ನು ಫಿಲಪ್ ಮಾಡಿಸಿ ಅವ್ರ ಹತ್ರ ಒಂದು ಸೀಲು ಸಿಗ್ನೇಚರ್ ಹಾಕಿ ನಿಮ್ಮ ಬಿ ಒ ಕಚೇರಿಗೆ ಕ್ಲರ್ಕ್ ಅಂತ ಯಾರ ಹತ್ರ ಅಲ್ಲಿಗೆ ಹ್ಯಾಂಡ್ ಓವರ್ ಮಾಡಬೇಕು. ಸೊ ದಯಮಾಡಿ ನಂಜನಗೂಡು ವ್ಯಾಪ್ತಿಯಲ್ಲಿ ಪ್ರೈಮರಿ ಸ್ಕೂಲ್ಸಲ್ಲಿ ಯಾರೆಲ್ಲ ಅತಿಥಿ ಶಿಕ್ಷಕರಾಗಿ ಕೆಲಸವನ್ನು ಮಾಡ್ತಾಯಿದ್ದೀರೋ ಅವರು ಸಾಧ್ಯವಾದಷ್ಟು ಬೇಗ ನಿಮ್ಮ ಹಾಜರಾತಿ ಪ್ರಮಾಣ ಪತ್ರವನ್ನು ಕೊಟ್ಟಿದ್ದೇ ಆದರೆ ಅವರು ಬೇಗ ಸ್ಯಾಲ್ರಿಯನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಡಿಲೇ ಮಾಡಲಿಕ್ಕೆ ಹೋಗಬೇಡಿ. ಸೊ ನಿಮಗೆ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡೆ ನಾನು ನಮ್ಮ ಚಾನಲ್ ಮುಖಾಂತರವಾಗಿ ವಿಡಿಯೋ ಮಾಡ್ತಾ ಇರುವಂಥದ್ದು. ನೋಡಿ, ಆರನೇ ತಾರೀಕು ಒಳಗಡೆ ಯಾವ್ಯಾವ ಮಂತು ಅಂದರೆ ನವೆಂಬರ್ ಮತ್ತು ಡಿಸೆಂಬರ್ ಟೂ ಮಂತ್ಸ್ ಇದು ಒಂದಷ್ಟು ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ನವೆಂಬರ್ ಇಪ್ಪತ್ನಾಲ್ಕರ ಮಾಹೆಯ ಹಾಜರಾತಿ ಪ್ರಮಾಣ ಪತ್ರವನ್ನು ಸಲ್ಲಿಸಿರುವವರು ಡಿಸೆಂಬರ್ ಇಪ್ಪತ್ನಾಲ್ಕರ ಹಾಜರಾತಿ ಪ್ರಮಾಣ ಪತ್ರವನ್ನು ಸಲ್ಲಿಸತಕ್ಕದ್ದು ಅಂತ. ಅಂದರೆ ನವೆಂಬರ್ದು ಯಾರು ಕೊಟ್ಟಿದ್ದೀರೋ ನೀವು ಬರೀ ಅಂಥವ್ರು ಏನು ಮಾಡಬೇಕು, ಡಿಸೆಂಬರ್ದು ಕೊಡಬೇಕು. ನವೆಂಬರ್ ಕೊಟ್ಟಿಲ್ಲದೆ ಇರೋರು ನವೆಂಬರ್ ಮತ್ತು ಡಿಸೆಂಬರ್ ಆ ಎರಡೂ ಮಾಹೆಯ ಹಾಜರಾತಿ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾಗುತ್ತೆ. ನಿಗದಿತ ಸಮಯದಲ್ಲಿ ಹಾಜರಾತಿ ಪ್ರಮಾಣ ಪತ್ರ ಸಲ್ಲಿಸದೆ ಅತಿಥಿ ಶಿಕ್ಷಕರಿಗೆ ವೇತನ ವ್ಯತ್ಯಾಸ ಉಂಟಾದಲ್ಲಿ ಸಂಬಂಧಪಟ್ಟ ಶಾಲಾ ಮುಖ್ಯೋಪಾಧ್ಯಾಯರು ಹಾಗೂ ಕ್ಲಸ್ಟರ್ ಸಿ ಆರ್ ಪಿಗಳವರೇ ಜವಾಬ್ದಾರರಾಗಿರುತ್ತಾರೆ. ಈ ಥರ ಯಾವ ಸಮಸ್ಯೆಗಳನ್ನು ಆಗೋದು ಬೇಡ ಇಲ್ಲಿ. ಹಾಗಾಗಿ ದಯಮಾಡಿ ಸಾಧ್ಯವಾದಷ್ಟು ಬೇಗ ನಾಳೆನೇ ನಿಮ್ಮ ಸ್ಕೂಲ್ ಮುಗಿಸ್ಕೊಂಡು ಕೊಡ್ಬೋದು. ಸೊ ಬಿ ಒ ಕಚೇರಿ ಒಂದು ಐದು ಗಂಟೆ ಐದೂವರೆ ತನಕನೂ ಇರ್ತಾರೆ ಕ್ಲರ್ಕ್ಸ್ ಎಲ್ಲ, ಅಲ್ಲಿ ಹೋಗಿ ಹ್ಯಾಂಡ್ ಓವರ್ ಮಾಡೋದು ಏನು ತೊಂದರೆ ಇಲ್ಲ. ಸೊ ಫಾರ್ಮೇಟ್ ಹೇಗಿದೆ ಅಂತ, ಹಾಜರಾತಿ ಪ್ರಮಾಣ ಪತ್ರ ಯಾವ ರೀತಿ ಇರುತ್ತೆ ಅಂತ. ಸೊ ಈ ಒಂದು ನೀವು ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕು ಅಂದರೆ ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ. ಸೊ ದಯಮಾಡಿ ನೀವು ಜಾಯಿನ್ ಆದರೆ ಈ ಒಂದು ಕಾಪಿನಲ್ಲಿ ಶೇರ್ ಮಾಡ್ತೀನಿ, ನೀವು ಅಲ್ಲಿ ಡೌನ್ಲೋಡ್ ಮಾಡಿ ಪ್ರಿಂಟ್ ತೊಗೊಳ್ಬೋದು. ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದೆ, ನೀವು ಕ್ಲಿಕ್ ಮಾಡಿ ಜಾಯ್ನ್ ಆಗ್ಬೋದು. ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರ ಅಂತಿದೆ ನೋಡಿ ಇಲ್ಲಿ.
ಈ ಕಾಲಮಲ್ಲಿ ನಿಮ್ಮ ಹೆಸರು ಬರ್ಕೊಳ್ಳಿ. ಅತಿಥಿ ಶಿಕ್ಷಕರಾಗಿ ಸೊ ಎಲ್ ಪಿ ಎಸ್ಸು ಅಥವಾ ಎಚ್ ಪಿ ಎಸ್ಸು, ನೀವು ಯಾವ ಶಾಲೆಯಲ್ಲಿ ವರ್ಕ್ ಮಾಡ್ತೀರೋ ಆ ಶಾಲೆಯ ನೇಮ್ ಬರ್ಕೊಳ್ಳಿ. ಇಲ್ಲಿ ನೋಡಿ, ಅವರೇ ಮೆನ್ಷನ್ ಮಾಡಿಬಿಟ್ಟಿರೋ ಡೇಟ್ನ, ಅಂದರೆ ನವೆಂಬರ್ದು ಅವರು ಇಲ್ಲಿ ಪ್ರಿಂಟೆಡಲ್ಲಿ ಕೊಟ್ಟಿದ್ದಾರೆ. ಸೊ ಡಿಸೆಂಬರ್ ಮಾಹೆ ಅಂದರೆ ಡಿಸೆಂಬರ್ ಲಾಸ್ಟ್ ಡೇಟ್ ಬಂದು ನಿಮಗೆ ಮೂವತ್ತೊಂದು. ಸೊ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅಂತ ತೋರಿಸಬೇಕು. ಅಲ್ಲಿಯವರೆಗೆ ಕರ್ತವ್ಯ ನಿರ್ವಹಿಸಿದ್ದಾರೆಂದು ದೃಢೀಕರಿಸಿದೆ. ಸದರಿ ಅವಧಿಯಲ್ಲಿ ಏನಾದರೂ ನೀವು ಯಾವುದೇ ರಜಾವನ್ನು ಪಡ್ಕೊಂಡಿಲ್ಲ ಅಂದರೆ ನಿಲ್ಲ ಅಂತ ಬರೀತಾರೆ, ಅಥವಾ ರಜಾ ಪಡ್ಕೊಂಡಿದ್ರೆ ಅಲ್ಲಿ ಎಷ್ಟು ದಿನ ರಜಾ ತಗೊಂಡಿರ್ತಾರೆ ಅದನ್ನು ಮೆನ್ಷನ್ ಮಾಡಬೇಕಾಗುತ್ತೆ. ಇನ್ನು ಉಳಿದಂತೆ ನೋಡಿ, ಇಲ್ಲಿ ಹೇಳಿದ್ದಾರೆ, ಇಲ್ಲಿ ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾಹೆಯವರೆಗೆ ಶಾಲಾ ಕರ್ತವ್ಯದ ದಿನಗಳಲ್ಲಿ ರಜೆ ಪಡೆಯದಿದ್ದಲ್ಲಿ ದಿನಾಂಕಗಳನ್ನು ನಮೂದಿಸುವುದು ಅಂತ, ರಜೆ ಪಡೆಯದೇ ಇದ್ದಲ್ಲಿ ಯಾವುದೇ ರಜೆಯನ್ನು ಪಡೆದಿರುವುದಿಲ್ಲವೆಂದು ದೃಢೀಕರಿಸುವುದು ಅಂತ ಇಲ್ಲಿ ಹೇಳಿದ್ದಾರೆ. ಸೊ ಇದು ಅತಿಥಿ ಶಿಕ್ಷಕರ ಒಂದು ಹಾಜರಾತಿ ಪ್ರಮಾಣ ಪತ್ರ. ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ ಇವಾಗಲೇ. ಸೊ ದಯಮಾಡಿ ಅಲ್ಲಿ ನೀವು ಡೌನ್ಲೋಡ್ ಮಾಡಿಕೊಂಡು ನಾಳೆನೇ ನಿಮ್ಮ ಸಂಬಂಧಪಟ್ಟಂಥ ಮುಖ್ಯ ಶಿಕ್ಷಕರು ಅವರಿಗೆ ಇದನ್ನು ಹ್ಯಾಂಡ್ ಓವರ್ ಮಾಡಿ ಅದನ್ನು ಬರೆಸ್ಕೊಂಡು ಬಿ ಒ ಕಚೇರಿಗೆ ಸಬ್ಮಿಟ್ ಮಾಡಿ. ಸೊ ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ನೀವು ತಿಳ್ಕೊಂಡಿದ್ದಕ್ಕೆ. Thank you so much.